ಈಗ ಯಾವನಿಗೆ ಬೇಕಾದ್ದು ಜ್ಞಾನ ಇಲ್ದಿರೋನಿಗೆ, ಕ್ವಾಲಿಫೈಡ್ ಫಾರ್ಮಸಿಸ್ಟ್ ಇಲ್ದಿರೋನಿಗೆ, ಯಾರು ಶಿಕ್ಷಕವ್ರಿಗೆ ಮೆಡಿಕಲ್ ಶಾಪ್ ಓಪನ್ ಮಾಡಕ್ಕೆ ಕೊಟ್ಟರೆ ಅವನ ಉದ್ದೇಶ ಏನಿರುತ್ತೆ? ಬಿಸ್ನೆಸ್ ಮಾಡೋದಿರುತ್ತೆ.
ಹ್ಮ್ ಹ್ಮ್
ಅವ್ನಿಗೆ ಎಪ್ಪತ್ತು ಸಾವಿರ, ಏಳು ಸಾವಿರ ಇದು ಗೌರ್ಮೆಂಟ್ ಫೀಸ್ ಇರೋದ್ರಿಂದ ಎಪ್ಪತ್ತು ಸಾವಿರ ಲಂಚ ಕೊಟ್ಟು ತೊಗೊಂಡು ಹೋದಾಗ ಮೆಡಿಕಲ್ ಸ್ಟೋರ್ನ ರನ್ ಮಾಡ್ತಾ ಇರುವಾಗ ಅವನ ಇಂಟೆನ್ಷನ್ ಏನು? ಇದ್ದಿದ್ದನ್ನು ಔಷಧಿಗಳನ್ನು ಈ ಸಾಧ್ಯ ಆದಷ್ಟು ಮಾರಿ ದುಡ್ಡು ಮಾಡ್ಕೊಳ್ಳೋದು ಇರುತ್ತೆ ಹೊರತಾಗಿ ಕ್ವಾಲಿಫೈಡ್ ಫಾರ್ಮಸ್ಟ್ ಆಗಿ ಫಾರ್ಮಸಿಸ್ಟ್ ಆಗಿದ್ದಾನೆ ಅವನಿಗೆ ಶೆಡ್ಯೂಲ್ ಎಚ್ ಡ್ರಗ್ಸ್ ಯಾವುದು, ಯಾವ ಡ್ರಗ್ಸನ್ನು ಕೊಡಬೇಕು, ಯಾವ ಡ್ರಗ್ಸನ್ನು ಕೊಡಬಾರ್ದು, ಕೊಡೋದ್ರಿಂದ ತೊಂದರೆ ಏನಾಗುತ್ತೆ, ಕೇಸ್ ಏನಾಗುತ್ತೆ ಅರಿವಿರುತ್ತೆ ಅವನಿಗೆ.
ಹ್ಮ್
ಇನ್ಗೆ ಯಾವುದು ಅರಿವೇ ಇರೋದಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಇದಕ್ಕೆ ಸ್ಟ್ರಿಂಜೆಂಟ್ ರೂಲ್ಸನ್ನು ತರಬೇಕಾಗಿರೋಂಥದ್ದು ನಮ್ಮ ಇಲ್ಲಿನ ಆರೋಗ್ಯ ಇಲಾಖೆ, ಆರೋಗ್ಯ ಸಚಿವರು. ಅವರು ಆ್ಯಂಟಿ ಏನು ಇದು ಯಾವುದು ಆ್ಯಂಟಿಬಯೋಟಿಕ್ ಬಗ್ಗೆ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಕ್ಯಾಂಪೇನ್ ಮಾಡ್ತಾಯಿದ್ರು, ತುಂಬ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ಬಟ್ ಇದಕ್ಕೆ ಸ್ಟ್ರಿಂಜೆಂಟ್ ರೂಲ್ಸ್ ತಂದಾಗ ಸಾವಾದ್ಮೇಲೆ ಅಥವಾ ಈ ಸರ್ಕಾರಿ ಕೊಲೆ ಆದಮೇಲೆ ನಾವು ಎಚ್ಚೆತ್ಕೊಳ್ಳೋಂಥದ್ದು, ಸುದ್ದಿ ಆಗೋಂಥದ್ದು ದೊಡ್ಡ ವಿಚಾರ ಅಲ್ಲ.
ಕರೆಕ್ಟ್,
ಬಟ್ ಇದಕ್ಕೆ ಸ್ಟ್ರಿಂಜೆಂಟ್ ಆಗಿ ಒಂದು standard operating procedure S O P ಮುಖಾಂತರ ಎಲ್ರಿಗೂ ಶಿಕ್ಷೆ ಮಾಡಬೇಕು. ಯಾರಾಗಿರ್ತಾರೆ ಅಥವಾ ಅಲ್ಲಿರುವಂಥ ಅಧಿಕಾರಿಗಳಾದರೂ ಶಿಕ್ಷೆ ಆಗಬೇಕು, ಇಲ್ಲ ಅಲ್ಲಿರುವಂಥ ಆರೋಗ್ಯ ಮಂತ್ರಿ ಆದರೂ ದಂಡ ಆಗಬೇಕು.
ನಿಜ ನಿಜ
ಅಲ್ಲಿವರೆಗೆ ಇದು ಸರಿ ಹೋಗಲ್ಲ ಅಂತ ಅನ್ಸುತ್ತೆ.
ನಿಜ. ಎಕ್ಸಾಕ್ಟ್ಲಿ ಶೀಲಾ ಅವರೇ, ಇದೇ ನಮ್ಮ ಭಾರತದ ಮೆಡಿಸನ್ ಅಥವಾ ಸಿರಪ್ ಅನ್ನ ಕುಡಿದು ಗ್ಯಾಂಬಿಯಾ ಮತ್ತೆ ಉಜ್ಬೇಕಿಸ್ತಾನದ ಮಕ್ಕಳು ಸಾವಿಗೀಡಾಗ್ತಾರೆ.
ಹೌದು ಹೌದು,
ಆ ಸಂದರ್ಭದಲ್ಲಿ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಪ್ರಶ್ನೆ ಎತ್ತುತ್ತಾರೆ, ನಾವು ಭಾರತದ ಸಿರಪ್ಗಳನ್ನ ಉಪಯೋಗಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಅಂದ್ರೆ ನಮ್ಮ ದೇಶದಲ್ಲೇ ನಾವು ಆಲ್ರೆಡಿ ಪಾಯ್ಸನಿಂಗ್ ಮಾಡ್ತಾ ಇದ್ದೀವಿ, ಇನ್ನು ಬೇರೆ ಬೇರೆ ಜಗತ್ತಿಗೂ ಕೂಡ ಇದು ಸ್ಪ್ರೆಡ್ ಆಯಿತು ಅಂತಂದ್ರೆ ನಮ್ಮ ಮೆಡಿಸನ್ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲತ್ತೆ?
ಖಂಡಿತವಾಗಿಯೂ ಅದಾದ ಬಂದ್ಬಿಡುತ್ತೆ. ಹೋಗಿ
ಅಥವಾ ಇದು ಈ ಮಾಫಿಯಾ ಅನ್ನೋದು ಕೆಲವರ ಮೇಲೆ ಆರೋಪಗಳನ್ನ ಹಾಕಿ ಮುಚ್ಚೆ ಹಾಕಿಬಿಡ್ತಾರಾ? ಅಥವಾ ಈ ಸಾವಿಗಳು ಅಥವಾ ಮರಣ ಮೃದಂಗ ಕತೆಗಳು, ಕೇಸ್ಗಳು ಮುಂದುವರಿತಾನೆ ಇರುತ್ತಾ ಅಂತ?
ಏನೇ ನಾವು ಡಿಸ್ಕಷನ್ ಮಾಡಿ ನಾವು ಏನೇ ಒಂದು ಸರ್ಕಾರಕ್ಕೆ ಇದು ಕೊಟ್ಟರು ಕೂಡ ಇದು ನಿಲ್ಲೋ ಅಂತ ಕೆಲಸ ಅಲ್ಲ. ಯಾಕಂದರೆ ಕರೋನಾ ಅಂತ ಮಾರಕ ರೋಗನೇ ಡಬ್ಲ್ಯೂ ಹೆಚ್ ಒನೇ ನಿವಾರಣೆ ಮಾಡೋಕ್ಕಾಗಿಲ್ಲ. ಯಾಕಂದರೆ it's a created corona ಅನ್ನೋದು ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂತ ತಂದಂತಹ ಒಂದು ಮಾಫಿಯಾ, ದುಡ್ಡಿನ ಮಾಫಿಯಾ. ಅದೇ ರೀತಿ ಇಲ್ಲಿ ಭಾರತದಲ್ಲಿ ಈ ರಾಜಸ್ಥಾನ, ಉತ್ತರ ಪ್ರದೇಶ ಎಲ್ಲಿ ಅನ್ಎಜುಕೇಟೆಡ್ಸ್ ಜಾಸ್ತಿ ಇದ್ದಾರೆ, ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡೋಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಾದ್ರೂ ಒಂದು ಮೆಥಡಲ್ಲಿ ಯಾರೇ ಇರ್ಬೋದು ಬಲಿ ತಗೊಳ್ಳೋ ಅಂಥ ಕೆಲಸ ನಡೀತಾನೇ ಇರುತ್ತೆ, ನಡೀತಾ ಬಂದಿದೆ. ಇದು ಷಡ್ಯಂತ್ರ. ಈಗ ಕಾಲ ಬದಲಾಗಿದೆ. ಪೋಷಕರು ಏನೇ ಮಾಡಿದ್ರೂ ಕೆಲವೊಂದು ವಿಚಾರದಲ್ಲಿ ಎಷ್ಟು ಹುಷಾರಿದ್ರೂ ಸಾಧ್ಯ ಆಗೋದಿಲ್ಲ ಕೆಲವೊಮ್ಮೆ. ಯಾಕೆ ಅಂತಂದರೆ ಈ ಮಾಫಿಯಾ, ದುಡ್ಡಿನ ದಂಧೆ ಮತ್ತು ಈ ಮೆಡಿಕಲ್ ಹೋಗ್ತಾ ಇರುವಂಥ ದಾರಿ, ಹಾಸ್ಪಿಟಲ್ಗಳು ಎಷ್ಟು ದುಡ್ಡು ತಿಂತಾ ಇದೆ, ಎಷ್ಟು ಹೆಣಗಳು ಬೀಳ್ತಾ ಇದೆ, ಎಷ್ಟು ಅನಧಿಕೃತವಾಗಿ ಮೆಡಿಸಿನ್ಸ್ಗಳನ್ನ ಸಪ್ಲೈ ಮಾಡ್ತಿದ್ದಾರೆ, ಎಷ್ಟು ಡೂಪ್ಲಿಕೇಟ್ ಮೆಡಿಸಿನ್ಸ್ ರೆಡಿ ಆಗ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಹೋದರೆ ಗಂಟೆಗಟ್ಟಲೆ ಸಾಲೋದಿಲ್ಲ, ಅಷ್ಟು ಅತಂತ್ರವಾಗಿ ಇದಾಗಿದೆ.
ನಿಜ,
ಪೋಷಕರು ನಾವು ಏನು ಮಾಡ್ಬೇಕಂತಂದರೆ ಹುಷಾರಾಗಿ ಎಷ್ಟಾಗತ್ತೆ ಸಾಧ್ಯ ಆದಷ್ಟು ಚೆಕ್ ಮಾಡಿ ಮೆಡಿಸಿನ್ಸ್ನ ಡಾಕ್ಟ್ರ್ ಹತ್ರ ತೊಗೊಂಡೋಗಿ ಸೇಫಾಗಿ ಒಂದ್ಸಲ ಹಾಕಾದ್ಮೇಲೆ ಮಕ್ಕಳುಗಳು ಯಾವ ಥರ ರಿಯಾಕ್ಷನ್ ಆಗ್ತಾಯಿದೆ ಅದನ್ನ ನೋಡ್ಕೊಂಡು ಹಾಕಬೇಕು. ಇದಕ್ಕೆಲ್ಲ ಕಾರಣ ಮತ್ತು ಏನು ಮಾಡೋಕ್ಕಾಗಲ್ಲ, ಅವ್ರ ಕೈಯಲ್ಲೂ ಇರಲ್ಲ, ಪೋಷಕರ ಕೈಯಲ್ಲೂ ಇರಲ್ಲ, ನಂಬಿಕೊಂಡು ಹಾಕಿರ್ತಾರೆ, ಎಲ್ಲ ಒಂದು ನಂಬಿಕೆ, ಏನೋ ಒಳ್ಳೆ ಮೆಡಿಸಿನ್ ಕೊಟ್ಟಿರ್ತಾರೆ, ಒಳ್ಳೆ ಡಾಕ್ಟ್ರು ಅಂತ.
ಹೌದು. ಅಂದ್ರೆ ಅಷ್ಟು ಈಸಿಯಾಗಿ ಮಾರುಕಟ್ಟೆಯಲ್ಲಿ ಯಾವ ಮೆಡಿಸಿನ್ ಕೂಡ ಬರೋದಿಲ್ಲ, ಅದಕ್ಕೆ ಆದಂಥ ಒಂದಷ್ಟು ಪ್ರಾಸೆಸ್ ಇದೆ, ಆಯ್ತಾ, ಲೈಸೆನ್ಸಿಂಗ್ ಇದೆ, ಅದಾದ ಮೇಲೆ ಅದನ್ನ ಮಾರುಕಟ್ಟೆಗೆ ಬಿಟ್ಟಿರ್ತಾರೆ ಅಂತ ಅಲ್ಲ.
ಹೌದು ಹೌದು, ಈಗೆಲ್ಲಿ ಲೈಸೆನ್ಸಿಂಗ್ ಎಲ್ಲ ಆರಾಮಾಗಿ ಸಿಕ್ಬಿಡುತ್ತೆ.
ಈಗ ಎಸ್ ಶರತ್ ಸರ್, ಈಗ ಒಂದು ಏನು ಅಂದರೆ ಆಗಿನ ಕಾಲದಲ್ಲೆಲ್ಲ ಇತ್ತು, ಒಂದು ಒಂದು ನೂರು ವರ್ಷ ಒಂದು ಐವತ್ತು ವರ್ಷದ ಹಿಂದೆನೇ ಹೋಗೋಣ ಅಂದರೆ ಸರ್ವೇ ಸಾಮಾನ್ಯವಾಗಿ ಒಂದು ಕೆಮ್ಮು ನೆಗಡಿ ಜ್ವರ ಬಂದಿದ ತಕ್ಷಣ ಮನೆ ಮದ್ದನ್ನೇ ಮಾಡಿ ಸರಿ ಮಾಡಿಬಿಡೋರು. ಈ ಮಟ್ಟಿಗಿನ ಏನಂತಾರೆ ಅವಲಂಬನೆ ಇರಲಿಲ್ಲ. ಇಂಗ್ಲೀಷ್ ಮೆಡಿಸಿನ್ ಆಗಿರ್ಬೋದು ಅಥವಾ ನಾವು ಮಾರುಕಟ್ಟೆಯಲ್ಲಿ ಮೆಡಿ ಸಿಗುವಂತಹ ಮೆಡಿಸಿನ್ ಮೇಲೆ ಈ ಮಟ್ಟಿಗಿನ ಅವಲಂಬನೆ ಇರಲಿಲ್ಲ. ಬಟ್ ಈಗ ಮಕ್ಕಳಿಗೆ ಹೆಂಗೆ ಅಂದ್ರೆ ಅಥವಾ ಪೋಷಕರು ಅಥವಾ ನಾವು ಪೋಷಕರು ಅಂತ ಸಾರಾಸಗಟಾಗಿ ಪೋಷಕರ ಮೇಲೆ ಹಾಕ್ತೀವಿ, ಯಾಕಂತಂದ್ರೆ ಇರೋದು ಒಂದೋ ಎರಡೋ ಮಗು ಇರುತ್ತೆ, ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನಪ್ಪ ಅನ್ನೋ ಒಂದು ಭಯ ಇರುತ್ತೆ. ಆವಾಗ ಮನೆ ತುಂಬ ಮಕ್ಕಳು ಇರ್ತಿದ್ರು, ಕೆಮ್ಮು ನೆಗಡಿ ಆದರೆ ಅದ್ರ ಪಾಡಿಗೆ ಅದೇ ವಾಸಿಯಾಗಿ ಬಾಡಿಲಿ ಅದೇ ತಂತಾನೆ ಎಲ್ಲವೂ ಕೂಡ ಸರಿ ಹೋಗ್ತಾ ಇತ್ತು. ಒಂದು ವಾರ ಬಿಟ್ಬಿಡ್ತಾ ಇದ್ರು, ಒಂದು ವಾರ ಸರಿ ಹೋಗಲ್ಲ ಇದು ಬಿಟ್ಬಿಡು ಅಂತ, ಅಥವಾ ಅದಕ್ಕಿಂತ ಹೆಚ್ಚಾಗಿ ಮನೆ ಮದ್ದು ಮಾಡಿ ಕುಡಿಸ್ತಾ ಇದ್ರು. ಅಥವಾ ಈ ಮನೆ ಮದ್ದಿನ ಮೇಲೆ ಯಾವುದೇ ರೀತಿಯಾದಂತಹ ನಂಬಿಕೆ ಇತ್ತೀಚಿನ ದಿನಗಳಲ್ಲಿ ಇಲ್ಲವಾ, ಅಥವಾ ಅಷ್ಟು ಪೇಷನ್ಸ್ ಇಲ್ವಾ, ಅಥವಾ ಅದ್ರ ಮೇಲೆ ನಂಬಿಕೊಂಡು ಹೋಗುವಂಥದ್ದು ಇಲ್ವಾ, ಅಥವಾ ಕೆಮ್ಮು ನೆಗಡಿ ಜ್ವರ ಅದು ಸರ್ವೇ ಸಾಮಾನ್ಯವಾಗಿ ಫ್ಲೂಗಳು ಕಾಲ ಕಾಲಕ್ಕೆ ಬ ವಾತಾವರಣದ ಬದಲಾವಣೆಯಿಂದ ಬರುವಂಥದ್ದೇ.
ಹೌದು.
ಸೊ ಇದನ್ನ ಈ ಮಟ್ಟಿಗಿನ ನಮ್ಮ ಪೋಷಕರು ಸೀರಿಯಸ್ ಆಗಿ ತಗೊಂಡಿರೋದು ಯಾಕೆ? ಮನೆ ಮದ್ದಿನ ಮೇಲೆ ಯಾರಿಗೂ ನಂಬಿಕೆನೇ ಇಲ್ವಾ? ಏನ್ ಹೇಳ್ತೀರಿ ಇದಕ್ಕೆ?
ಸೊ ಅದೇ ನೀವು ಹೇಳಿರುವಂಗೆ ಐವತ್ತು ವರ್ಷದ ಹಿಂದೆ ಹೋದರೆ ನಾವು ಸಿನೇರಿಯೋ ಬೇರೆ ಇತ್ತು.
ಹ್ಮ್
ವಾಯು ಇರ್ಬೋದು, ನೀರಿರ್ಬೋದು, ಆಹಾರ ಇರ್ಬೋದು, ಎಲ್ಲ ಬೇರೆ ಥರ ಇತ್ತು ಅವಾಗ.
ಹ್ಮ್
ಅದೇ ರೀತಿ ನಮ್ಮ ರೋಗ ನಿರೋಧಕ ಶಕ್ತಿನೂ ಕೂಡ ಹಾಗೆ ಇತ್ತು. ಒಂದು ವಾರ ಬಿಟ್ಟರೆ ಸರಿ ಆಗ್ತಿತ್ತು ಅಂತ ಬಿಟ್ಬಿಡ್ತಿದ್ವಿ.
ಹೌದು.
ಇವಾಗಲೂ ಆ ರೀತಿ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಆ್ಯಂಡ್ ಅವಾಗಲೇ ನಾನು ಹೇಳಿರುವಂಗೆ ಎಂಬತ್ತು ಪರ್ಸೆಂಟ್ ಜನರಿಗೆ ಚೆನ್ನಾಗೇ ಇರುತ್ತೆ.
ಹ್ಮ್
ನಾನೇನು ಸ್ಟಟಿಸ್ಟಿಕಲಿ ಸ್ಟಡಿ ಮಾಡಿಲ್ಲ, ಬಟ್ ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಿರುವಂಥದ್ದು, ನನಗೆ ಮಾತ್ರ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದು. ಎಂಬತ್ತು ಪರ್ಸೆಂಟ್ ಜನ ಸ್ಟಿಲ್ ಸರಿ ಆಗೇ ಆಗ್ತಾರೆ.
ಹ್ಮ್
ಎಲ್ಲೋ ಟ್ವೆಂಟಿ ಪರ್ಸೆಂಟ್ ಜನರಲ್ಲಿ ಪದೇ ಪದೇ ಫೀವರ್ ಬರ್ತಾ ಇದೆ, ಕೆಮ್ಮಿದೆ, ಸರಿ ಆಗಿಲ್ಲ ಅಂಥೇಳಿ ಅದು ಟಿ ಬಿಗೆ ಹೋಗ್ಬೋದು.
ಹೌದು
ಆವಾಗ ನಾವು ಮೆಡಿಸಿನ್ಸ್ ಮಾಡಬೇಕಾಗತ್ತೆ ಅಲ್ಲಿ. ಆದರೆ ಜನರಲ್ ಏನು ವೈರಲ್ ಇದಿರುತ್ತೆ ಇನ್ಫೆಕ್ಷನ್ಸ್ಗಳು, ಅದು ನಮ್ಮ ದೇಹದ ರೋ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿ ಅದೇ ಹೊಡೆದಾಡ್ಬಿಟ್ಟು ಅದನ್ನೇ ಅದೇ ಸರಿ ಮಾಡುವಂಥದ್ದು. ಸೊ ಅವಲಂಬನೆ ಏನಕ್ಕೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ ಹೆದರಿಕೆ, ಹೆದರಿಕೆ ಹಿಂಗೆ ಮಾಡಿಲ್ಲ ಅಂದರೆ ಹಿಂಗಾಗ್ಬೋದು, ಹಿಂಗೆ ಮಾಡಿಲ್ಲ ಅಂದರೆ ಹಿಂಗಾಗ್ಬೋದು. ಎರಡನೇದು ಜಾಸ್ತಿ ನಾಲೆಜು.
ಹ್ಮ್ ನಿಜ ನಿಜ.
My son is coughing continuously, ಏನಾಗಿರ್ಬೋದು? ಫಸ್ಟ್ ಅಲ್ಲಿ ಬರೋದು ಟಿ ಬಿನೇ, ಫಸ್ಟ್ ಬರೋದು ಟಿ ಬಿನೇ ಅಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಕಾಫಿಂಗ್ ಕಂಟಿನ್ಯೂಸ್ಲಿ ಅಂತ ಹೇಳಿರ್ತೀರ ನೀವು.
ಹೌದು ಹೌದು.
ಮೈಲ್ಡ್ ಕಾಫ್ ಇದೆ ಅಂತ ನಾವು ಹೇಳುವಾಗಲೂ ಹಾಗೆ ಹೇಳಬೇಕು. ಅಟ್ಲೀಸ್ಟ್ ನೀವು ಓದ್ತಾ ಇದ್ದೀರಾ ಆನ್ಲೈನ್ ಅಂದರೆ ಓದುವಾಗ್ಲೂ ಮೈಲ್ಡ್ ಇದ್ದರೆ ಮೈಲ್ಡ್ ಅಂತಲೇ ಹೇಳಬೇಕು.
ಹ್ಮ್ ಹ್ಮ್
ರಾತ್ರಿ ಮೂರು ಸರಿ ಕೆಮ್ಮಿದ್ರೆ ರಾತ್ರಿ ಮೂರು ಸರಿ ಅಂತಲೇ ಹೇಳಬೇಕು. ರಾತ್ರಿ ಇಡೀ ಕೆಮ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾಳೆ ಹೋಗಿ ಅಡ್ಮಿಟ್ ಮಾಡಿ ಅಂತ ಹೇಳಿ ತೋರಿಸುತ್ತೆ ಅದು.
ಕರೆಕ್ಟ್.
ಹೆದರಿಕೆ ಹೆದರಿಕೆ ಆದ ತಕ್ಷಣ ಅಲ್ಲಿ ಹೇಳಿರೋ ಸಜೆಷನ್ಸ್ ತೊಗೊಳಲ್ಲ ಅವರು. ಕನ್ಸಲ್ಟ್ ಡಾಕ್ಟರ್ ಅಂತ ಇರ್ತಾರೆ, ತೊಗೊಳಲ್ಲ ಅವರು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಮೇಲೆ ಕೆಳಗೆ ಏನಿರುತ್ತೆ ಅದನ್ನು ನೋಡ್ಲಿಕ್ಕೆ ಹೋಗ್ತಾರೆ, ಅದನ್ನು ತೊಗೊಂಡು ಅದನ್ನು ಟ್ರೈ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇದೆಲ್ಲ ಕೂಡ ಅವಲಂಬನೆ ಜಾಸ್ತಿ ಮಾಡಿಬಿಡುತ್ತೆ. ನೆಕ್ಸ್ಟ್ ಟೈಮ್ ಈಸಿ ಆಗಿರೋದನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಏ ಯಾರು ಸರ್ ನಾನು ಮೆಣಸು ಹಾಕ್ಬಿಟ್ಟು ಜೇನುತುಪ್ಪನ ಕಲಿಸ್ಬಿಟ್ಟು ಅಲ್ಲಿ ಕೊಡ್ತಾ ಕೂತ್ಕೊಳ್ಳೋಣ ಸರ್, ಹೀಟ್ ಆಗಿಬಿಡುತ್ತೆ ನನ್ನ ಮಗನಿಗೆ, ನಾನು ಸಿರಪ್ ಕೊಡ್ತೇನೆ ಸರ್ ಅಂತ, ಸಿರಪ್ ಕೊಡ್ತೇನೆ
ಫಾಸ್ಟ್ ಫಾಸ್ಟ್ ರಿಲೀಫ್ ಬೇಕು,
ಹ್ಮ್ ಹ್ಮ್ ಅದು ಇಮ್ಮಿಡಿಯೇಟಾಗಿ ಸರಿ.
ಅಂತ ಹೋಗ್ತಾರೆ.
ಅಲ್ಲ, ಈಗ ಕಾಫ್ ಸಿರಪ್ ಅದೊಂದು ಅದೇನು ಮಿತ್ತ ಏನೋ ಗೊತ್ತಿಲ್ಲ.
ಇಮಿಡಿಯೇಟ್.
ಕಾಫ್ ಸಿರಪ್ ಆಗಿದ ತಕ್ಷಣ ಮಕ್ಕಳು ಮಲ್ಕೊಂಡ್ಬಿಡ್ತಾರೆ, ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ ಅನ್ನೋದು ಆಗಿರ್ಬೋದು ಅಥವಾ ಮತ್ತೊಂದು ಇರುತ್ತೋ, ಒಟ್ನಲ್ಲಿ ಗೊತ್ತಿಲ್ಲ.
ಮ ಇಲ್ಲ ಮೇಡಮ್,
ಒಟ್ನಲ್ಲಿ ಮಕ್ಕಳು ಸದ್ಯಕ್ಕಂತೂ ಮಲ್ಕೊಂಡ್ಬಿಡ್ತಾರಪ್ಪ ಒಂದು ಎರಡು ಮೂರು ಅವರು ಅನ್ನೋದು, ಅದು ಅದು ಕಡಿಮೆ ಆಗಲಿ, ಅಟ್ಲೀಸ್ಟ್ ಮಕ್ಕಳು ರಿಲೀಫ್ ಆಗಲಿ ಅಂತಾನೂ ಕೂಡ ಎಷ್ಟೋ ಜನ ತಾಯಂದ್ರು ಇದ್ದಾರೆ.
ಹೌದು ಹೌದು.
ಅಯ್ಯೋ ನನ್ನ ಮಗಳು ನನ್ನ ಮಗು ಸ್ವಲ್ಪ ಹೊತ್ತು ನಿದ್ದೆ ಮಾಡಲಿ, ಸಿರಪ್ ಹಾಕಿದ್ರೆ ಮಲ್ಕೊಂಡ್ಬಿಡುತ್ತೆ, ಸಿರಪ್ ಹಾಕ್ಬಿಡೋಣ ಬೇಗ ಸರಿ ಹೋಗ್ಬಿಡುತ್ತೆ, ಈ
ಹಾಗೆ ಅದೇ ಥಿಂಕಿಂಗ್, ಅದೇ ಥಿಂಕಿಂಗ್. ಹಾಂ, ಮಲ್ಕೊಂಡ್ಬಿಡುತ್ತೆ.
ಕಂಟೆಂಟ್ಸ್, ಆ ಕಂಟೆಂಟ್ಸಲ್ಲಿ ಈಗೇನು first generation sir better explain ಮಾಡ್ತಾರೆ.
ಥರದ ಒಂದು ಮೆಂಟಾಲಿಟಿ ಕೂಡ ಇರುತ್ತೆ. ಹಾಂ ಹಾಂ
ಸಿ ಪಿ ಎಮ್ ಅಂತ ನಾನು ಏನು ಹೇಳ್ತಿದ್ದೆ ಅವಾಗ, ಕ್ಲೋರ್ಫೆನಿರಮೈನ್ ಮಾಲಿಯೇಟ್ ಅಂತ, ಅದು ಅದು ಮತ್ತು ಫಿನೈಲೆಫ್ರಿನ್ನು, ಪ್ಯಾರಾಸಿಟಮಾಲ್, ಇದು ಈ ಕಾಂಬಿನೇಷನಲ್ಲಿ ಕೊಟ್ಟಾಗ ಡ್ರೌಸಿನೆಸ್ ಅನ್ನೋದು ಒಂದು ಸ್ವಲ್ಪ ಸೈಡ್ ಎಫೆಕ್ಟು.
ಹೌದು. ಹ್ಮ್ ಹ್ಮ್
ಬಟ್ ಅದು ಈ ಜಾಸ್ತಿ ಕೆಮ್ತಿರುವಂಥ ಮಕ್ಕಳು, ಜಾಸ್ತಿ ಮೂಗು ಸೋರ್ತಿರೋದು ಅಥವಾ ಸೀನ್ ಬರ್ತಿರುವಂಥ ಮಕ್ಕಳಿಗೆ ಹೆಂಗೆ ಅದು ವರವಾಗಿ ಟರ್ನ್ ಆಗುತ್ತೆ ಲಿಮಿಟೆಡ್ ಡೋಸಲ್ಲಿ ಕೊಟ್ರಿ ಅಂತ ಕೊಟ್ಟರೆ ಅಂತ ಹೇಳಿದರೆ ಅವ್ರಿಗೆ ನಿದ್ರೆ ಬಂದ್ಬಿಡುತ್ತೆ,
ಹ್ಮ್ ಹ್ಮ್
ಒಂಥರ ಸೆಡೇಟಿವ್ ಥರ ವರ್ಕ್ ಮಾಡುತ್ತೆ.
ಸೆಡೆಟಿವ್ ಥರ ವರ್ಕ್ ಮಾಡುತ್ತೆ.
ಓಕೆ ಓಕೆ ಹ್ಮ್ ಹ್ಮ್
ಡ್ರೌಸಿನೆಸ್ ಅದರ ಸೈಡ್ ಎಫೆಕ್ಟ್ ಆ್ಯಕ್ಚುಲಿ. ನಿದ್ರೆ ಮಾಡ್ತಾರೆ ಅವ್ರು, ಖಂಡಿತವಾಗ್ಲೂ ಮಾಡ್ತಾರೆ ನಿದ್ರೆ. ಆಲ್ಕೋಹಾಲ್ ಕಂಟೆಂಟ್ ಇದ್ದರೆ ಮಾತ್ರ ನಿದ್ರೆ ಮಾಡಬೇಕಂತೇನಿಲ್ಲ, ಅದಕ್ಕಿಂತ ತುಂಬ ಇದೆ.
ಹ್ಮ್
ಈಗ ಫಸ್ಟ್ ಜನ್ರೇಷನ್ ಆ್ಯಂಟಿ ಹಿಸ್ಟಮೈನಲ್ಲಿ ಇದು ಬರುವಂಥದ್ದು ಸಿ ಪಿ ಎಮ್ ಸರ್ ಹೇಳ್ತಾರೆ ಮೋಸ್ಟ್ಲಿ ಅವರು ಬೆಟ್ರ್.
ಸಿಟ್ರಿ ಸಿಟ್ರಿಜಿನ್ ಕಂಟೆಂಟ್ ಇರುವಂಥ ಟ್ಯಾಬ್ಲೆಟ್ ತೊಗೊಂಡಾಗ ನಿದ್ರೆನೂ ಬರುತ್ತೆ.
ನಿದ್ರೆ ಬರುತ್ತೆ, ಡ್ರೌಸಿನೆಸ್ ಬರುತ್ತೆ
ಓಕೆ ಓಕೆ
ಹ್ಞೂ ಕೆಲವರು ಅದನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ, ಅಂದರೆ ಅಡಿಕ್ಷನ್ ಇರೋರು,
ಹೌದು, ನಿದ್ ನಿದ್ದೆ ಬರುತ್ತಲ್ಲ
ಬರುತ್ತೆ ಅಂತ
ನಿದ್ರೆ ಬರುತ್ತಲ್ಲ ಅಂತ.
ಹೇಗಿದ್ರು.
ಯೂಸ್ ಮಾಡ್ತಾರೆ.
ಹಾಂ
ನಿದ್ರೆ ಮಾತ್ರ ಈಸಿಲಿ ಸಿಗಲ್ಲ, ಅಥವಾ ಸಿಗಬೇಕಾದ್ರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬೇಕು, ಈ ಕಾರಣಗಳಿಂದ ಯೂಸ್ ಮಾಡ್ತಾ ಇರ್ತಾರೆ.
ಹ್ಮ್ ಕರೆಕ್ಟು. ಹ್ಮ್ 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 ಹ್ಮ್
ಸೊ ಬಟ್ ಇದಕ್ಕೆ ಅದು ಸೈಡ್ ಇಫೆಕ್ಟ್ ಆಗಿ ಡ್ರೌಸಿನೆಸ್ ಇರೋದೇನಿದೆ ಅದು ಸೈಡ್ ಎಫೆಕ್ಟ್. ಅದು ನಿದ್ರೆ ಬಂದಂಗೆ ಆಗೋದು, ಮಂಪು ಬರೋದು, ಅದು ಸೈಡ್ ಎಫೆಕ್ಟ್ ಆ ಮೆಡಿಸಿನ್ ಇದ್ದು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಬಟ್ ಅದು ಲಿಮಿಟೆಡ್ ಡೋಸೇಜಲ್ಲಿ ತೊಗೊಂಡಾಗ ರಿಕವರ್ ಕೂಡ ಆಗ್ತಾರೆ ಇವರು, ಯಾಕಂದರೆ ನಿದ್ರೆ ಮಾಡ್ತಾರೆ, ಕೆಮ್ಮು ಕಡಿಮೆ ಆಗುತ್ತೆ. ಆ್ಯಂಟಿ ಹಿಸ್ಟಮೈನ್ ಇರೋದ್ರಿಂದ ಕೆಮ್ಮು ಇರುತ್ತೆ ಅಲ್ಲಿ, ಬಟ್ ಅದು ಬಾಡಿ ಕೆಮ್ಸಲ್ಲ, ಆ ರೀತಿ ಆ್ಯಕ್ಟ್ ಮಾಡಿರುತ್ತೆ, ಆ್ಯಂಟಿ ಅಲರ್ಜಿಕ್ ಆಗಿ ವರ್ಕ್ ಮಾಡಿರುತ್ತೆ ಅದು.
ಎಸ್ ಎಕ್ಸಾಕ್ಟ್.
ಸೊ ಇದೆಲ್ಲ ಲಿಮಿಟೆಡ್ ಟೈಮಲ್ಲಿ ಟೆಂಪ್ರರಿ ಆಗಿ ಯೂಸ್ ಮಾಡುವಂಥದ್ದು, ಇದನ್ನು ಪರ್ಮನೆಂಟ್ ಆಗಿ ಅವ್ರು ಯೂಸ್ ಮಾಡುವಂಗಿಲ್ಲ.
ಓಕೆ, ಸೊ ಪೋಷಕರು ಈ ಬಗ್ಗೆ ಎಚ್ಚರವನ್ನು ವಹಿಸಲೇಬೇಕು. ಯಾಕಂತಂದರೆ ನಾವು ಪ್ರತಿ ಬಾರಿ ಪೋಷಕರ ಮೇಲೆ ಹೇಳ್ತೀವಿ, ಸರ್ಕಾರಗಳಿಗೆ ಏನು ಮಾಡುತ್ತೆ, ಲೈಸೆನ್ಸಿಂಗ್ ಕೊಡುವಂತಹ ಡ್ರಗ್ ಕಂಪನಿಗಳಿಗೆ ಇಷ್ಟು ಈಸಿಯಾಗಿ ಲೈಸೆನ್ಸ್ ಹೆಂಗೆ ಸಿಗುತ್ತೆ ಹಾಗಾದರೆ? ಆ ಪ್ರಶ್ನೆನೂ ಕೂಡ ಕಾಲ ಕಾಲಕ್ಕೆ ನಾವು ತೆಗೆದು ತೆಗೆದುಕೊಳ್ತಾನೆ ಇದ್ದೀವಿ. ಆದರೆ ನಮ್ಮ ಮಕ್ಕಳ ಜೀವ ನಮಗೆ ಮಾತ್ರ ಅಮೂಲ್ಯ, ಸರ್ಕಾರಕ್ಕೆ ಅದು ಕೇವಲ ಒಂದು ಸಾವಾಗಿ ಪರಿಣಮಿಸುತ್ತೆ ಅಥವಾ ಅದಕ್ಕೆ ಬೇಕಾದಂತಹ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅನ್ನುವಂತಹ ಆಶ್ವಾಸನೆಗಳನ್ನು ಕೊಡ್ತಾರೆ ಹೊರತು ಅದು ಕಂಪ್ಲೀಟ್ ಆಗಿ ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ ಕ್ರಮಗಳು ಆಗಬೇಕು. ಅಲ್ಲಿವರೆಗೂ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಅದ್ರ ಜೊತೆಗೆ ಪೋಷಕರು ದಯಮಾಡಿ ದಯಮಾಡಿ ನಿಮ್ಮ ಅರಿವಿಗೆ ಬಾರದಂತೆ ಅಥವಾ ಯಾರೋ ಏನೋ ಹೇಳಿದ್ರು ಇದನ್ನು ಕುಡಿಸಿ ಸರಿ ಹೋಗ್ಬಿಡುತ್ತೆ ಅಂತ ಅಂದಿದ ತಕ್ಷಣ ತಗೊಂಡು ಬಂದು ಕುಡಿಸ್ಬಿಡ್ಬೇಡಿ. ಯಾಕಂತಂದ್ರೆ ನಿಮ್ಮ ಮಗು ನಿಮಗೆ ಅಮೂಲ್ಯ, ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೆ ಅವ್ರು ಯಾರೂ ಹೊಣೆ ಆಗೋದಿಲ್ಲ ಇದಕ್ಕೆ ಅನ್ನೋದನ್ನ ನಾವು ಬಾರಿ ಬಾರಿ ಹೇಳ್ತಾನೆ ಇದ್ದೀವಿ ಕಾರ್ಯಕ್ರಮದಲ್ಲಿ. ಕೆಮ್ಮಿನ ಸಿರಪ್ ಬಗ್ಗೆ ಇರಲಿ ಎಚ್ಚರ ಅಂತ.